ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಒಂದನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಾಠ 14 ಮೊಲದ ಮರಿ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಕೇಳಿರುವ ಪ್ರಶ್ನೆಗಳನ್ನು ಓದಿ ವಿದ್ಯಾರ್ಥಿಗಳಿಂದ ಓದಿಸಿ ಉತ್ತರ ಕೇಳಿ ತಿಳಿಯಿರಿ ಮತ್ತು ಬರೆಯಿಸಿ. ಮೊದಲನೇ ಪ್ರಶ್ನೆ, ಮೊಲದ ಮರಿ ಹೇಗೆ ನೆಗೆದು ಬರುತ್ತದೆ? ಉತ್ತರ, ಮೊಲದ ಮರಿ ಚುಪುಕೆ ಚುಪುಕೆ ಎಂದು ನೆಗೆದು ಬರುತ್ತದೆ. ಎರಡನೇ ಪ್ರಶ್ನೆ, ಮೊಲದ ಊಟ ಯಾವುದು? ಉತ್ತರ, ಮೊಲದ ಊಟ ಗಿಡದ ಚಿಗುರು. ಮೂರನೇ ಪ್ರಶ್ನೆ, ಮೊಲದ ಬಾಲ ಹೇಗಿದೆ? ಉತ್ತರ, ಮೊಲದ ಬಾಲ ಗಿಡ್ಡವಾಗಿದೆ. ನಾಲ್ಕನೇ ಪ್ರಶ್ನೆ, ಮೊಲದ ಕಿವಿಗಳು ಹೇಗಿವೆ? ಉತ್ತರ, ಮೊಲದ ಕಿವಿಗಳು ದೊಡ್ಡದಾಗಿವೆ. ಐದನೇ ಪ್ರಶ್ನೆ, ಮೊಲ ಎಲ್ಲಿ ಆಡುತ್ತದೆ? ಉತ್ತರ, ಮೊಲ ಪೊದರಿನ ಬಳಿ ಆಡುತ್ತದೆ. ಮುಂದಿನ ಭಾಗ, ಹೊಂದಿಸಿ ಬರೆಯಿರಿ. ಮುದ್ದು ಮಾತುಗಳನ್ನು ನಿನಗೆ ಕಲಿಸುವೆ, ಮೊಲದ ಮರಿ ಆಡಬಾರೆ, ಚುಪುಕೆ ಚುಪುಕೆ ನೆಗೆದು ಬಾರೆ, ದೊಡ್ಡ ಕಿವಿ ನಿನಗೆ ಚೆಂದ. ಮುಂದಿನ ಭಾಗ, ಚಿತ್ರ ತೋರಿಸಿ ಪದ ಬರೆಯಿಸಿ. ಮೊದಲನೆಯ ಚಿತ್ರ ಮೊಲ, ಎರಡನೆಯ ಚಿತ್ರ ಕಿವಿ, ಮೂರನೆಯ ಚಿತ್ರ ಬಾಲ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.